ಗಿಲ್ಲಿ ಅಂತೂ ಅವನಂತೂ ಕಪ್ ಗೆಲ್ಲಲ್ಲ, ಕಾವ್ಯನ್ ಗೆಲ್ಸಕ್ ಬಂದವನೆ. ಗಿಲ್ಲಿ ಗಿಲ್ಲಿ ಕಾವ್ಯನ್ ಸಪೋರ್ಟ್ ಮಾಡ್ದವನೆ ಅಲ್ವಾ? ಕಾವ್ಯ ಏನು ಒಂದ್ ಮಡಿಕೊಂಡವ್ರೆ. ಕಾವ್ಯ ಸ್ಪಂದನ ಇಬ್ರು ವೇಸ್ಟ್. ಇಲ್ಲಿ ಅವರಿಬ್ರು ಗೆಲ್ಲಿಸ್ತಾನೆ, ಅವ್ನು ಚೊಂಬಿ ಹಿಡ್ಕೊ ಬರ್ತಾನೆ ಮನೆಗೆ. ಇಲ್ಲಿ ಓಟಾಕಿ, ಗಿಲ್ಲಿ ಓಟಾಕಿ, ಗಿಲ್ಲಿ ಓಟಾಕಿ ನೋಡಿದ್ರೆ ಇವನು ಇವ್ನ್ ಗೆಲ್ತೇವಲ್ಲ, ಅಲ್ಲಿ ಕಾವ್ಯನ್ ಗೆಲ್ಸಕ್ ಹೋಗವನಲ್ಲ. ಹಿಂಗೆ ಆಡಿದ್ರೆ ಅವನು ಕಪ್ಪು ಇಲ್ಲ ಏನು ಇಲ್ಲ, ಅವ್ನ್ ಚೊಂಬೆ ಅವ್ನ್ಗೆ ಗಿಲ್ಲಿಗೆ.
ಏನಪ್ಪ ನಿಮ್ಮ ಹೆಸರು?
ಅಣ್ಣ, ಪ್ರಮೋದ.
ಪ್ರಮೋದ, ಟಿವಿ ನೋಡ್ತೀಯ?
ಫುಲ್ ನೋಡ್ತೀನಿ ಅಣ್ಣ.
ಫುಲ್ ನೋಡ್ತೀಯಾ?
ಫುಲ್ಲು.
ಕೆಲಸ ಏನ್ ಮಾಡ್ತೀಯಾ?
ಕೆಲಸ ನಮ್ಮ ಮೈಸೂರು ಹೂವಿನ ಅಂಗಡಿ ಐತೆ.
ಹೌದಾ? ಟಿವಿಲಿ ಏನ್ ನೋಡ್ತೀಯಾ?
ಬಿಗ್ ಬಾಸ್ ಇವಾಗ ಇನ್ನೇನು ಬಿಗ್ ಬಾಸ್.
ಓ, ಬಿಗ್ ಬಾಸ್ ಟ್ರೆಂಡು. ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಣ್ಣ ಎಲ್ಲ ಇಷ್ಟ. ಅಂದ್ರೆ ಬಿಗ್ ಬಾಸ್ ಅಲ್ಲಿ ಇವಾಗ ಏನಂತಂದ್ರೆ ಗಿಲ್ಲಿನೇ ಫೇವ್ರೇಟ್ ಮಾಡ್ತವ್ರೆ, ಯಾಕೆ ಅಂತ ಗೊತ್ತಿಲ್ಲ. ಗಿಲ್ಲಿ ಅಂತೂ ಅವನಂತೂ ಕಪ್ ಗೆಲ್ಲಲ್ಲ, ಕಾವ್ಯನ್ ಗೆಲ್ಸಕ್ ಬಂದವನೆ.
ಓ, ಯಾಕಪ್ಪ ನೀನು ಊರವನಾಗ್ಬಿಟ್ಟು ಹಿಂಗೆ ಹೇಳ್ತಿದ್ಯಾ? ಮಳವಳ್ಳಿ ಅವನಲ್ವಾ ನೀನು?
ಮಳವಳ್ಳಿ ಪಕ್ಕ ಕೊದೇನ್ ಕೊಪ್ಲು ನಾನು. ಗಿಲ್ಲಿದು ದಡಪುರ, 3 ಕಿಲೋಮೀಟರ್ ನಮ್ಮೂರ್ಗೂ ಅವ್ರ ಊರ್ಗೂ ಇರೋದು. ಅಂದ್ರೆ ಇವಾಗ ಏನ್ ಗೊತ್ತಣ್ಣ, ಇವಾಗ ಗಿಲ್ಲಿ ಗಿಲ್ಲಿ ಕಾವ್ಯನ್ ಸಪೋರ್ಟ್ ಮಾಡ್ದವನೇ ಅಲ್ವಾ? ಕಾವ್ಯ ಏನು ಒಂದ್ ಮಡಿಕೊಂಡವ್ರೆ. ಕಾವ್ಯ ಸ್ಪಂದನ ಇಬ್ರು ವೇಸ್ಟು. ಇಬ್ರು ಆಟದಲ್ಲೂ ಇಲ್ಲ ಏನು ಇಲ್ಲ. ಗಿಲ್ಲಿ ಇರೋದ್ರಿಂದ ಕಾವ್ಯ ಇಲ್ಲಿವರೆಗೆ ಬಂದವಳೆ, ಇಲ್ಲ ಅಂತಂದ್ರೆ ಅವಳು ಇಷ್ಟೊತ್ತಿಗೆ ಒಂಟೆ ಹೋಳು. ಇವ್ ನಿನ್ನೆ ಮೊನ್ನೆ ಸೂರಜ್ ತಿರ್ಗಾ ಇವಾಗ ಮಾಳು ಹೋದ್ರು. ಮಾಳು ಸೂರಜ್ ಇಬ್ರು ಚೆನ್ನಾಗ್ ಆಡವ್ರೆ. ಸ್ಪಂದನೂ ಕಾವ್ಯನು ಏನು ಆಡಿಲ್ಲ. ಅವ್ರಿಬ್ರು ಯಾಕೆ ಮಾಡಿಕೊಂಡವ್ರೆ ಇನ್ನು ಬಿಗ್ ಬಾಸ್ ಅಲ್ಲಿ? ನಾವು
ಯಾಕೆ ಮಡಿಕೊಂಡಿದ್ದಾರೆ ಅಂತ ನಿನ್ ಪ್ರಕಾರ?
ಗಿಲ್ಲಿ ಇರೋದ್ಕೆನೆ. ಗಿಲ್ಲಿ ಅವರಿಬ್ರು ಗೆಲ್ಲಿಸ್ತಾನೆ, ಅವ್ನು ಚೊಂಬಿ ಹಿಡ್ಕೊ ಬರ್ತಾನೆ ಮನೆಗೆ.
ಈಗ ನಿಮ್ ಪ್ರಕಾರ ನಿಮ್ ಮನ್ಸಲ್ಲಿ ಗಿಲ್ಲಿ ಗೆಲ್ಬೇಕು ಅನ್ನೋ ಆಸೆ ಐತೆ, ಆದ್ರೆ ಅವ್ನ ನಡವಳಿಕೆ ಸರಿ ಇಲ್ಲ ಅಂತ ಈ ವಿಚಾರದಲ್ಲಿ.
ಇವತ್ತು ಈ ವಿಚಾರದಲ್ಲಿ ಪ್ರೋಮೋ ಅಶ್ವಿನಿಗೂ ಅಶ್ವಿನಿ ಮೇಡಮ್ ತಿರ್ಗಾ ಇವ್ರೆಲ್ರಿಗೂ ಇದೈತೆ ಇರ್ತದೆ. ಇವ್ನು ಅವ್ರಿದ್ರ ಮೇಲೆ ಎಲ್ಲ ಕಾವ್ಯನ ಸೇಫ್ ಮಾಡ್ತಾನೆ, ಅವ್ರ ನಾಮಿನೇಷನ್ ಮಾಡ್ತಾನೆ ಇವತ್ತು. ಅವ್ನ್ ಕ್ಯಾಪ್ಟನ್ ಆಗಿರೋದೇ ಜನಗಳಿಂದ, ಅದೇ ಅವ್ರ ಮನೆಯಿಂದನೇ ಕ್ಯಾಪ್ಟನ್ ಆಗಿರೋದು. ಕಾವ್ಯನ ಸೇಫ್ ಮಾಡ್ತಾನೆ, ಇನ್ ಬಾಕಿಯವರೆಲ್ಲರೂ ನಾಮಿನೇಟ್ ಮಾಡ್ತಾನೆ. ಇದು ಯಾವ ಸರಿ ಇದು? ಅಂದ್ರೆ ಹಿಂಗೆ ಆಡಿದ್ರೆ ಅವನು ಕಪ್ಪು ಇಲ್ಲ ಏನು ಇಲ್ಲ, ಅವ್ನು ಚೊಂಬೆ ಅವ್ನ್ಗೆ ಇಲ್ಲಿಗೆ. ಅದಂತೂ ಗಟ್ಟಿ, ಅವ್ನ ಆಟ ಅವ್ನು ಆಡ್ಬೇಕು.
ಇರೋದಿನ್ 3 ವಾರದಲ್ಲಿ ಕರೆಕ್ಟ್ ಆಗಿ ಇದ್ ಮಾಡಕ್ ಇಲ್ಲಿವರೆಗೂ ಚೆನ್ನಾಗಾಯ್ತು.
ಚೆನ್ನಾಗಾಯ್ತು. ಹಂಗೆ ಆಡಿದ್ರೆ ಅವನು ಗೆದ್ದ. ಇವಾಗ ಆಡ್ದಂಗೆಲ್ಲ ಆಡಿದ್ರೆ ಹೋದ. ಅವನ ಆಟ ಅವ್ನು ಆಡ್ಬೇಕು. ಗಿಲ್ಲಿನೂ ಇದು ಸ್ಪಂದನ ತಿರ್ಗಾ ಕಾವ್ಯನ ಬಿಡ್ಬೇಕು. ಅವ್ರು ಬಿಟ್ರೆ ಕಪ್ಪು, ಇಲ್ಲಾಂದ್ರೆ ಚೊಂಬು.
ಹೌದಾ? ನೀವು ಊರವರೇ ಹಿಂಗೆ ಹೇಳ್ತಿದ್ದೀರಾ?
ಅಣ್ಣ, ಊರವರು ಅಂದ್ರೆ ಜನ ಎಲ್ಲ ನೋಡೋದು ಅದೇ ತಾನೇ. ಅವನಿಗೋಸ್ಕರ ಗೆಲ್ಲಿಸ್ತಾರೆ. ಅವನೇ ಬೇರೆಯವ್ರು ಗೆಲ್ಲಿಸ್ತಾನೆ ಅಂದ್ರೆ ಗಿಲ್ಲಿನ ಗೆಲ್ಲಿಸ್ಬೇಕು.
ಹಂಗೆ ಓ, ಇದು ಗಿಲ್ಲಿನೇ ಬೇರೆಯವ್ರನ್ನ ಗೆಲ್ಲಿಸ್ತಾನೆ ಅಂದ್ಮೇಲೆ ನಾವ್ಯಾಕೆ ಗಿಲ್ಲಿನ ಗೆಲ್ಲಿಸ್ಬೇಕು ಹಂಗೆ.
ಅಂತ ನಾವು. ಅವನಿಲ್ವಾ ಅವ್ನ್ ತಗೋಬೇಕು. ಬೇರೆಯವ್ರ ನಿಲ್ವೆಲ್ಲ ಹೋದ್ರೆ ಸ್ಪಂದನ ಕೊಯ್ತಾನೆ.
ಈಗ ಗಿಲ್ಲಿಗೆ ಸ್ವಲ್ಪ ಕಾವ್ಯ ಅಂದ್ರೆ ಇಷ್ಟಪ್ಪ, ಅಂದ್ರೆ ಇಷ್ಟ ಅಂದ್ರೆ ಮೀನ್ಸ್ ಒಳ್ಳೆ ಫ್ರೆಂಡ್ ಅಪ್ಪ.
ಫ್ರೆಂಡು ಹಂಗಾರೆ ಬೇರೆ ಫ್ರೆಂಡ್ ಇಲ್ವಾ? ಅವಳೊಬ್ಳೆ ಇವಾಗ ರಕ್ಷಿತಾರು ಫ್ರೆಂಡ್. ಎಲ್ರ ಜೊತೆಲಿ ಇವ್ನ್ ಚೆನ್ನಾಗೇ ಅವನಲ್ಲ, ಕಾವ್ಯ ಒಬ್ಳೆ ಯಾಕೆ? ಎಲ್ರಿಗೂ ಸಪೋರ್ಟ್ ಮಾಡ್ಬೇಕು, ಕಾವ್ಯನೊಬ್ಳೆ ಯಾಕೆ?
ಕಾವಿನ ಮೇಲೆ ಏನೋ ಜಂಟಿಯಾಗಿ ಬಂದ್ರು ಅಂದ್ಬಿಟ್ಟು ಸ್ಪೆಷಲ್ ಇದಿರ್ಬೋದು.
ಏ ಜಂಟಿ ಅಂತಂದ್ರೆ ಅದೇ ಕಪ್ ಕೊಡ್, ಇಬ್ರು ಕೊಡ್ತಾರೆ ಕಪ್ನ, ಒಬ್ರಿಗೆ ತಾನೆ. ಗಿಲ್ಲಿಗೆ ಕಪ್ ನೋಡ್ಬೇಕು, ಕಾವ್ಯನ್ ಗೆಲ್ಸಿದ್ರೆ ಅದ.
ಹಂಗಂತೀರಾ? ಆಮೇಲೆ ಬೇರೆ ಯಾರು ಇಷ್ಟ?
ಗಿಲ್ಲಿನೇ, ಪಕ್ಕದವ್ರವನು ಗಿಲ್ಲಿನೇ. ಇನ್ಯಾರು ಇಷ್ಟ? ಅವ್ನ್ ಆಡ್ತಾರ ಸರಿ ಇಲ್ಲ ಅಷ್ಟೇ.
ಹಂಗೆ ಗಿಲ್ಲಿ ಇಷ್ಟ, ಆದ್ರೆ ಗಿಲ್ಲಿ ಬದಲಾವಣೆ ತರಬೇಕು ಅಂತ ನೋಡ್ತಿದ್ರ ನೀವು. ರಕ್ಷಿತಾ ಹೆಂಗೆ?
ರಕ್ಷಿತಾ ಅಣ್ಣ ಅವ್ರ ಬಗ್ಗೆ ಏನ್ ಹೇಳವ, ಅವರು ಸರಿನೇ. ಒಟ್ನಲ್ಲಿ ಗಿಲ್ಲಿ ಇಲ್ಲಾಂದ್ರೆ ರಕ್ಷಿತಾ ಇಬ್ರಲ್ಲಿ ಒಬ್ರು ಗೆಲ್ಬೇಕು.
ಹಂಗಂತೀರಾ? ಅಶ್ವಿನಿ?
ಅಶ್ವಿನಿ ಮೇಡಮ್.
ನೀವು ಚೆನ್ನಾಗಿ ಮಾತಾಡ್ತಿದ್ದೀರಾ, ಅದಕ್ಕೆ ಎಲ್ಲರೂ ಸಖತ್ತಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಾ ನೀವು.
ಅಲ್ಲ ಅಣ್ಣ, ಅವಾಗಿಂದ ಅವರು ಅದು ಇದು ಅಂತಂದ್ರು. ಇವಾಗ ಅರ್ಧ ಆದ್ಮೇಲೆ ಅವರು ಇದಾಗವ್ರೆ ಒಂದ್ ಸ್ವಲ್ಪ, ಹಿಂಗ್ ಮಾತಾಡವ ಹಂಗ್ ಮಾತಾಡವ ಅನ್ಕೊಂಡು.
ಮುಂಚೆ ಜಗಳ ಮಾಡ್ತಿದ್ರು.
ಜಗಳ ಮಾಡ್ತಿದ್ರು. ಅವಾಗ್ಲೇ ಒಂಥರ ಇವಾಗ್ಲೇ ಒಂಥರ ಕ್ಯಾರೆಕ್ಟರ್ ಚೇಂಜ್ ಮಾಡ್ಬಿಟ್ರು ಅವರು. ಮೊದ್ಲಿದ್ದ ಅಶ್ವಿನಿ ಗೌಡ ಇವಾಗಿಲ್ಲ. ಮೊದ್ಲು ಬೇರೆ ಇವಾಗ ಬೇರೆ. ಇವ್ರಿಬ್ರು ಮೊದ್ಲಿಂದ ಒಂದೇ ತರ ಅವ್ರೆ. ಅದರಿಂದ ಇವ್ರಿಬ್ರು ಗೆಲ್ಬೇಕು ಅಂತ.
ಹಂಗೆ ರಘು?
ಅಣ್ಣ, ಅವ್ರು ಏನಿಲ್ಲ, ಅವರೆಲ್ಲ ವೈಟ್ ಕಾರ್ಡ್ ಎಂಟ್ರಿ ಅಣ್ಣ.
ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರೆ ಏನಂತ? Last time Hanumantha wild card entry ಗೆದ್ದಿದ್ನಲ್ಲ.
ಅದು ವೇಸ್ಟೆ. ಅರ್ಧದಿಂದ ಬಂದವ್ರಿಗೆ ಕಪ್ ಕೊಟ್ಬಿಟ್ರು, ಮೊದ್ಲಿಂದ ಆಡ್ಯಾರನ್ನು ಮನೆ ಕಳ್ಸಿದ್ರು. ಇವಾಗ ಮಾಳನು ಹಂಗೆ ಆಯ್ತು. ಮಾಳು ಚೆನ್ನಾಗಿ ಆಟ ಆಡೋನೆ, ಅವ್ನ್ ಕಳ್ಸಿದ್ರು. ಈ ಸ್ಪಂದನ ಕಾವ್ಯ ಇಬ್ರು ಏನ್ ಮಾಡ್ತಿಲ್ಲ, ಇಟ್ಕೊ ಕೂತವ್ರೆ ಮನೇಲಿ.
ಹಂಗಂತೀರಾ?
ಹಂಗೆ.
ಸ್ಪಂದನ ಅಂತೂ ನೆನೆ ಹೋಗ್ಬೇಕಿತ್ತು ಅಂತೀರಾ?
ಹೋಗವಳೆ ಅಂತಾನೆ ಇದ್ದಿದ್ದು. ಅವಳೆ ಅಲ್ಲ, ಅವಳೆ ಏನು ಮಾಡಕ್ಕಾಗಲ್ಲ.
ಮಾಳು ಇರ್ಬೇಕಿತ್ತ ನಿಮ್ ಪ್ರಕಾರ?
ಮಾಳು ಇರ್ಬೇಕಾಗಿತ್ತು, ಮಾಳುನು ಇರ್ಬೇಕಾಗಿತ್ತು, ಸೂರಜ್ ಇರ್ಬೇಕಾಗಿತ್ತು. ಸ್ಪಂದನ ತಿರ್ಗಾ ಕಾವ್ಯ ಇಬ್ರು ಹೋಗ್ಬೇಕಾಗಿತ್ತು.
ಈಗ ಹೋಗಿರೋರಲ್ಲಿ ನಿಮ್ ಪ್ರಕಾರ ಯಾರು ಹೋಗ್ಬಾರ್ದಿತ್ತು?
ಅಣ್ಣ, ಇಬ್ರು ಹೋಗ್ಬಾರ್ದಾಗಿತ್ತು, ಸೂರಜ್ ಹೋಗ್ಬಾರ್ದಾಗಿತ್ತು.
ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಹೋಗಿರೋರಲ್ಲಿ ಯಾರು ಹೋಗ್ಬಾರ್ದಿತ್ತು?
ಅದರಲ್ಲಿ ಇವಳು ಯಾರೋಳು, ಜಾನ್ವಿ.
ಜಾನ್ವಿ ಹೋಗ್ಬಾರ್ದಿತ್ತ?
ಜಾನ್ವಿ ಅವ್ರದ್ದು, ಜಾನ್ವಿ ಒಬ್ಳು, ಸೂರಜ್ ಒಬ್ಳು, ಮಾಳು ಒಬ್ರು, ಮೂರ್ ಜನ ಹೋಗ್ಬಾರ್ದಾಯ್ತು. ಧ್ರುವಂತು, ತಿರ್ಗಾ ಈ ಸ್ಪಂದನ, ಕಾವ್ಯ, ಮೂರ್ ಜನನು ವೇಸ್ಟ್ ಅವರು.
ಧ್ರುವಂತು, ಸ್ಪಂದನ, ಕಾವ್ಯ.
ಮೂರ್ ಜನ.
ಮೂರ್ ಜನನು ವೇಸ್ಟ್.
ವೇಸ್ಟ್. ಅವ್ರು ಕಂಪೇರ್ ಮಾಡಿದ್ರೆ ಇವ್ರು ಎಲ್ಲಣ್ಣ ಇವ್ರು? ಇವ್ರೇನು ಇಲ್ಲ ಅವ್ರಾದ್ರೆ. ಇವಳು ಜಾನ್ವಿ ಚೆನ್ನಾಗಿ ಆಟ ಆಡ್ತಿದ್ಲು, TRPನೂ ಬತ್ತಿತ್ತು ಜಾನ್ವಿಯಿಂದ. ಜಾನ್ವಿ ಅಶ್ವಿನಿ ಗೌಡ ಇಬ್ರು ಚೆನ್ನಾಗಿತ್ತು, TRP ಬತ್ತಿತ್ತು. ಜಾನ್ವಿ ಕಳ್ಸಿದ್ರು ಮನೆಗೆ. ಸೂರಜ್ ರಾಶಿಕಾ ಇಬ್ರು ಚೆನ್ನಾಗಿತ್ತು, ಅವರಿಂದ ಬತ್ತಿತ್ತು. ಇವಾಗ ಸೂರಜ್ ಕಳ್ಸಿದ್ರು. ಮಾಳು ರಕ್ಷಿತಾ ಚೆನ್ನಾಗಿದ್ರು, ಇವಾಗ ಮಾಳು ಕಳ್ಸಿದ್ರು. ಎಲ್ಲ ಒಂಟೋಟಿ ಮಾಡ್ಬಿಟ್ರು.
ಏನಪ್ಪ ನಿನ್ನ ಅಬ್ಸರ್ವೇಷನ್!
ಎಲ್ಲರೂ ಒಂಟೋಟಿ ಮಾಡಿದ್ರು. ಇವಾಗ ಇವ್ರು
ಆದ್ರೆ ಕಾವ್ಯ ಗಿಲ್ಲಿ ಒಟ್ಟಿಗೆ ಅವರೇ, ಕಾವ್ಯನ ಕಳಿಸ್ಲಿಲ್ಲ ಅಂತ ಹೇಳ್ತೀರಾ?
ಇವನೇ ಎಲ್ಲ ಸಪೋರ್ಟ್ ಮಾಡ್ತಾವನೆಲ್ಲ. ಅವಳು ನಾಮಿನೇಷನ್ ಆಗಕ್ ಬಿಡ್ತಾ ಇಲ್ಲ, ಒಂದ್ ಏನ್ ಸಿಗಾಕಕ್ ಬಿಡ್ತಾ ಇಲ್ಲ. ಇವನೇ ಸಪೋರ್ಟ್ ಮಾಡ್ತಾವನೆ. ಕಪ್ನು ಗೆತ್ ಕಟ್ ಕಳ್ಸ್ಲಿ ಅತ್ತಾಗೆ.
ಹಂಗೆ ಕಪ್ಪುನು ಹಂಗೆ ತಗ ನೀನು ಕಾವ್ಯ ಇಟ್ಕೊಂಡ್ಬಿಡು ಅಂತ ಕೊಟ್ ಕಳ್ಸ್ಬಿಡ್ತಾರೆ.
ಕಳ್ಸ್ಬಿಡ್ಬೇಕು ಅಷ್ಟೇ. ಅವ್ನು ಮಾಡ್ತಾ ಇರೋದೇ ಅದು. ಒಳ್ಳೆ ಅವ್ನ್ ಮದ್ವೆ ಆಗ್ಬೇಕು ಅಂತ ಏನೋ ಕಾಯ್ಕೊಂಡಿರ್ಬೇಕು ಅಷ್ಟೇ. ಅವನು ಕಪ್ ಕಿಪ್ ಕೊಟ್ಬಿಟ್ಟಿ ಅಷ್ಟೇ.
ಹಂಗೆ. ಸೊ ಒಟ್ಟಲ್ಲಿ ನಿಮ್ ಮನ್ಸಲ್ಲಿ ಇರೋದು ಗಿಲ್ಲಿ ಗೆದ್ದು ಬರ್ಲಿ ಅಂತ.
ಅಷ್ಟೇ.
ಗಿಲ್ಲಿ ಗೆದ್ದು ಬಂದ್ರೆ ಏನ್ ಸಂಭ್ರಮಾಚರಣೆಯಲ್ಲಿ?
ಫುಲ್ ಮಳವಳ್ಳಿ ಎಲ್ಲ ಹಬ್ಬ.
ಫುಲ್ ಹಬ್ಬ.
ನೋಡೋಣ, ಅಲ್ಲಿ ಕಟೌಟ್ ಎಲ್ಲ ಹಾಕ್ಸವಿ ಅವಾಗಲೇ. ಇನ್ನು ಗೆಲ್ಲಿಲ್ಲ ಅವನು. ಆಗ್ಲೇ ಕಟೌಟ್ ಎಲ್ಲ ಹಾಕ್ಸವಿ. ಅವ್ನು ಆಡ್ತಿರೋ ಆಟ ಸರಿ ಇಲ್ಲ ಅಷ್ಟೇ ಅಣ್ಣ.
ಅಂದ್ರೆ ನೀವು ಬುದ್ಧಿ ಹೇಳುವಂತ ಅಭಿಮಾನಿ.
ಬುದ್ಧಿ ಹೇಳೋ.
ಸುಮ್ನೆ ಅಂಧ ಅಭಿಮಾನ ಅಲ್ಲ ನಿಮ್ದು. ಯಾರೋ ಏನೋ ಮಾಡಿದ್ರು ಮಾಡಿದ್ದೇ ಸರಿ ಅಂತ ಹೇಳೋ ಅಭಿಮಾನ ಅಲ್ಲ.
ಇವಾಗ ನಮ್ಮ ಹಿಟ್ನಳ್ಳಿ ಕೊಪ್ಪಳ ಟೂರ್ನಮೆಂಟ್ ಆಯ್ತು. ಹಿಟ್ನಳ್ಳಿಲೇ ಎರಡು ಟೂರ್ನಮೆಂಟ್ ಆಯ್ತು.
ಅವನ ಹೆಸರೆಲ್ಲಾನು ಹೇಳ್ತೀವಿ ಅಲ್ಲಿ, ಗಿಲ್ಲಿಗೆ ಓಟಾಕಿ, ಗಿಲ್ಲಿಗೆ ಓಟಾಕಿ, ಗಿಲ್ಲಿಗೆ ಓಟಾಕಿ ಅಂತ ಟೂರ್ನಿಮೆಂಟ್ ಆಡ್ಸ್ಬೇಕಾದ್ರು. ಇವ್ನು ನೋಡಿದ್ರೆ ಇವ್ನ್ ಗೆಲ್ತೇವಲ್ಲ ಅಲ್ಲಿ, ಕಾವ್ಯನ್ ಗೆಲ್ಸಕ್ ಹೋಗವನಲ್ಲ.
ಇಲ್ಲ, ಅವ್ರ ಇವ್ರು ಬಿಟ್ಬಿಟ್ಟು ತಾನು ಮುಂದೆ ನುಗ್ಬೇಕು ಅಂತೀರಾ?
ನುಗ್ಬೇಕು. ಇವ್ನು ಚೆನ್ನಾಗ್ ಆಡ್ತಾವನೆ, ಅವಳು ಯಾಕೆ ಅವಳು ಅಂದ.
ಹಂಗೆ ಓಕೆ. ಈಗ ಸುದೀಪ್ ಸರ್ ತಗೊಳ್ಳುವಂತ ವಿಚಾರದಲ್ಲೆಲ್ಲ ನಿಮ್ಗೆ ಓಕೆನಾ? ಅವರು ತಗೊಳ್ಳುವಂತ ಕೆಲವೊಂದು ನಿರ್ಧಾರಗಳೆಲ್ಲ ಓಕೆನಾ?
ಎಲ್ಲ ಸರಿ ಅಣ್ಣ. ಸುದೀಪ್ ಏನಿಲ್ಲ, ಸುದೀಪ್ ಸರ್ ಮಾಡೋದೆಲ್ಲ ಸರಿನೇ. ಅವರು ಒಬ್ರಿಗೂ ಒಂಥರ ಮಾಡಲ್ಲ, ಎಲ್ರಿಗೂ ಒಂದೇ ತರ ಮಾಡ್ತಾರೆ ಅವರು. ಅಂದ್ರೆ ಇವನೇ ಗಿಲ್ಲಿನೇ ಫಸ್ಟ್ ಸರಿ ಇಲ್ಲ.
ಗಿಲ್ಲಿನೇ ಈಗ ಒಂದ್ ಸ್ವಲ್ಪ ಬದಲಾಗಬೇಕು.
ಬದಲಾಗಬೇಕಷ್ಟೇ.
ಕ್ಯಾಪ್ಟನ್ಸಿ ಆಗಿದೆ ನಮ್ಮಿಂದ, ಆದ್ರೆ ಕ್ಯಾಪ್ಟನ್ಸಿ ಚೆನ್ನಾಗಿ ಬಳಸ್ಕೊತಿಲ್ಲ ಅಂತೀರಾ?
ಬಳಸ್ಕೊತಿಲ್ಲ ಅಷ್ಟೇ. ಈಗ ಅವ್ರ ಮನೆಯಿಂದನೇ ತಾನೇ ಕ್ಯಾಪ್ಟನ್ ಆಗಿರೋದು ಅವನು.
ಹಾ ಹಾ ಹಾ
ನಿಭಾಯಿಸ್ತಿಲ್ಲ ಅದನ್ನ ಸರಿಯಾಗಿ. ಇವಾಗ ಆಗಿರೋದೇ 2 ದಿವಸ ಅವನು, ಇವಾಗ ಎರಡನೇ ದಿವಸನೇನು ಇದು ಯಾವ ಅದೇ ಶುಕ್ರವಾರ ಆಗೋನೆ, ಶನಿವಾರ ಇವತ್ತು ಸೋಮವಾರ.
ಶನಿವಾರ ಭಾನುವಾರ ಬಿಸಿ ಇದ್ರು, ಇವತ್ತು ಸೋಮವಾರ.
ಸೋಮವಾರ ಇವತ್ತೊಂದ್ ದಿವಸ. ಇವತ್ತಾಗ್ಲೇ TRP ಎಲ್ಲರನ್ನೂ ತೆಗ್ದಾಕ್ಬಿಡ್ನಲ್ಲ. ಕಾವ್ಯನ ಒಬ್ಳು ಸೇಫ್ ಮಾಡದ್ನ, ಇನ್ ಬಾಕಿಯವ್ರೆಲ್ಲರನ್ನೂ ನಾಮಿನೇಟ್ ಮಾಡದ್ನ.
ನಾಮಿನೇಟ್ ಮಾಡ್ಬಿಟ್ಟ. ಸೊ ಇದು ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಎಕ್ಸ್ಪೆಕ್ಟ್ the expect.
ಅದೇ ಹೇಳಿದ್ಲಲ್ಲ, ಲಕ್ಷ್ಮಿನೇ ಹೇಳಿದ್ಲಲ್ಲ, ನಾವೆಲ್ಲ ಅನ್ಕೊಂಡಿದ್ದೋ ನೀನ್ ಹಂಗೆ ಮಾಡ್ದೆ ಬಿಡು, ನಿಂದೇನ್ ತಪ್ಪಿಲ್ಲ, ನೀನ್ ಇರೋದೇ ಹಂಗೆ ಅಂತ ಹೇಳಿದ್ಲು. ಅದೇ ಅವ್ನು ಅಂದಿರೋದೇ ಅದು. ಕಪ್ಪ ಅವಳಿಗೆ ಬೇಕಷ್ಟೇ.
ಓಹೋ ಹೋ, ಇಡೀ ಬಿಗ್ ಬಾಸ್ ನ ನೀವು ಬಹಳ ಚೆನ್ನಾಗಿ ಅಬ್ಸರ್ವೇಷನ್ ಮಾಡ್ತಿದ್ದೀರಿ ಅಂತ ಆಯ್ತು.
ಲೈವ್ನು ನೋಡ್ತೀವಿ. ಇವಾಗ ಚಾರ್ಜ್ ಇಲ್ಲ ಫೋನ್ ಇಲ್ಲಿ, ಇಲ್ಲೇ ಯಾಕೆ ಕೂತ್ಕೊಳ್ಳವೆ ಲೈವ್ನೇ.
ಚಾರ್ಜ್ ಇಲ್ಲ ಅಂದ್ಬಿಟ್ಟು ಗ್ಯಾಪ್ ಅಲ್ಲಿ ನಮ್ಗೊಂದು ಸ್ಟೇಟ್ಮೆಂಟ್ ಕೊಟ್ಬಿಡೋಣ ಅಂತ. ಏನ್ ನಿಮ್ಮ ಹೆಸರು?
ಪ್ರಮೋದ ಅಂತ ಅಣ್ಣ.
ಪ್ರಮೋದ್ ಅವರು ಬಹಳ ಚೆನ್ನಾಗಿ ಅಬ್ಸರ್ವ್ ಮಾಡಿ ನನ್ನನ್ನ ಅವರು ಕನ್ವಿನ್ಸ್ ಮಾಡ್ಬಿಟ್ರು ಅವ್ರ ಪಾಯಿಂಟ್ಸ್ ಇಂದ. ಯೂಶಲಿ ನಾನು ಕನ್ವಿನ್ಸ್ ಆಗಲ್ಲ, ನನ್ನನ್ನ ಅವ್ರು ಪಕ್ಕಾ ಪಾಯಿಂಟ್ಸ್ ಹಾಕ್ಬಿಟ್ಟು ಕನ್ವಿನ್ಸ್ ಮಾಡಿದ್ರು. ಗಿಲ್ಲಿ ಅದೇ ಹೇಳ್ತಾ ಇರೋದು ನಾನು, ಇನ್ 2-3 ವಾರ ಇದೆ ಅಷ್ಟೇ.
ಅಲ್ವಾ?
ಅಲ್ಲೂ ಜನ ಮ್ಯಾಟ್ರು ನೋಡ್ತಾರೆ, ಓಟ್ ಹಾಕ್ಬೇಕಾ ಬೇಡವಾ ಅಂತ. ಅದ್ರ ಸ್ವಲ್ಪ ಆ ಕಡೆ ಈ ಕಡೆ ಆಗಿ ರಕ್ಷಿತಂಗೆ ಏನಾದ್ರು ಜಾಸ್ತಿ ಓಟ್ ಬಂತು ಅಂತಂದ್ರೆ ತುಂಬಾ ಕಷ್ಟ ಅಲ್ವಾ ನಿಮ್ ಪ್ರಕಾರ?
ಕಷ್ಟ ಇವ್ನ ಆಟ ಇವ್ನು ಆಡ್ಬೇಕು ಇವನು. ಎಲ್ರು ಇವಾಗ ಇಲ್ಲಿವರೆಗೆ ಬಂದಿದ್ದಾಯ್ತು, ಇನ್ಮೇಲೆ ಬಿಟ್ಬಿಡ್ಬೇಕು ಎಲ್ರು. ಇವ್ನ್ ಕಪ್ ಕಡೆ ನಿಂತ್ಕೋಬೇಕಷ್ಟೇ.
ಅಷ್ಟೇ.
ಅಷ್ಟೇ.
ಓಕೆ, ಅಲ್ಲ ಹೇಳ್ಬಿಟ್ಟವನಲ್ಲ ಅವನು, ಕಾವಿನ ಫೈನಲ್ ಇಂಟು ಕರ್ಕೊಂಡೆ ಹೋಯ್ತೀನಿ ಅಂತ ಅವತ್ತು ಹೇಳ್ಬಿಟ್ನಲ್ಲ.
ಅಣ್ಣ ಕರ್ಕ ಹೋಯ್ತಾನೆ ಇವಾಗ, ಅವ್ನ್ಗೆ ಕೊಟ್ಬಿಡ್ತಾನೆ ಹಂಗಾರೆ ಕಪ್ನ. ಕರ್ಕೊ ಹೋದ್ಮೇಲೆ ಕೊಟ್ ಕಳ್ಸ್ಬೇಕು ಅವಳಿಗೆ ಕಪ್ನ. ಕರ್ಕೊ ಹೋಗಿ ಎಂತಕ್ಕೆ? ಇವಾಗ ಇವನ್ ತರ್ಬೇಕಿಲ್ಲ, ಅವಳು ತರ್ಬೇಕು ಕಪ್ನ. ಕರ್ಕೊ ಹೋದ್ಮೇಲೆ ಏಂತ ಕರ್ಕೊ ಹೋಗೋದವಳ?
ಹಂಗಂತ. ಸೂಪರ್. ನಿಮ್ಮ ಹೆಸರೇನಂದ್ರೆ?
ಪ್ರಮೋದ ಅಣ್ಣ.
ಪ್ರಮೋದ್ ಅವರು ಬಹಳ ಅದ್ಭುತವಾಗಿ ಮಾತನಾಡಿದ್ರು. ಅಂದ್ರೆ ಈತ ಗಿಲ್ಲಿ ಅಭಿಮಾನಿನೇ, ಗಿಲ್ಲಿ ಗೆಲ್ಬೇಕಾಗಿರೋದೇ ಇವ್ರಿಗೂ ಇಷ್ಟ. ಆದ್ರೆ ಈತ ಅಂಧ ಅಭಿಮಾನಿ ಅಲ್ಲ, ಅಭಿಮಾನ ಇದು ಅಂಧ ಅಭಿಮಾನ ಅಲ್ಲ. ಅದು ತಪ್ಪು ಮಾಡಿದ್ರೆ ಅದೇ ಸರಿ ಅಂತ ಹೇಳೋ ಅಭಿಮಾನಿ ಅಲ್ಲ, ತಪ್ಪು ಮಾಡಿದಾಗ ಈ ಥರ ಬುದ್ಧಿ ಹೇಳೋವಂಥ ಅಭಿಮಾನಿ ಇದ್ದಾಗ ಯಾರೇ ಆಗಿರಲಿ ಅವರು ಒಂದು ದಾರಿಲಿ ಹೋಗ್ತಾರೆ ಅಂತ ಅಲ್ವಾ? Thank you bro, thank you so much. Okay.